150ಕ್ಕೂ ಹೆಚ್ಚು ಮಂದಿ ಅಮಾನತಾಗಿದ್ದಾರೆ. ಇನ್ನು ಧನಕರ್ನ ಅಣಕಿಸ್ತಾರೆ ಅಪೋಸಿಷನ್ ಲೀಡರು. ಎಲ್ಲಿಗೆ ಹೋಯ್ತು ಪ್ರಜಾಪ್ರಭುತ್ವ ಅಂತ?
ಇದು ಇವತ್ತೇನಾಗಿದೆ ಅಂದರೆ, ದೇಶದ ಇತಿಹಾಸದಲ್ಲೇ ನಾನು ಸುಮಾರೊಂದು ನನಗೆ ಗೊತ್ತಿರೋ ಒಂದು 60 ವರ್ಷದಿಂದ ನಾನು ರಾಜಕಾರಣದಲ್ಲಿದ್ದೀನಿ. ಇಷ್ಟೊಂದು ಜನರನ್ನ ಯಾವ ವಿಚಾರಕ್ಕೆ ನೀವು ಹೊರಗಾಕಿದ್ದು? ಕಾರಣ ಏನು? ಭದ್ರತೆಯಲ್ಲಿ ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಯವರು ವಿಫಲರಾಗಿದ್ದೀರಿ ಅಂತೇಳಿ ಕೇಳದೆ ಅಪರಾಧವಾ ಇದು? ನಮ್ಮ ಭಾಷೆ ಜೋರಿರ್ಬೋದು, ಕಡಿಮೆ ಇರ್ಬೋದು, ವ್ಯಂಗ್ಯ ಇರ್ಬೋದು, ಬೈಬೋದು ನಿಮ್ಮನ್ನ. ಆದರೆ ಎಲ್ಲರನ್ನ ಆ ಒಂದು ಲೋಕಸಭೆ ಅಧ್ಯಕ್ಷರು, ರಾಜ್ಯಸಭೆಯ ಸಭಾಪತಿ ಇಬ್ಬರು ಹೊರಗಾಕಿರ್ತಕ್ಕಂಥದ್ದು ಅತ್ಯಂತ ಅಕ್ಷಮ್ಯ ಅಪರಾಧ. ಇವರೇ ಅಪರಾಧಿಗಳು. ನಾನು ನೇರವಾಗಿ ಹೇಳ್ತೀನಿ, ನೀವು ನೇರವಾಗಿ ಹೇಳಿ, ನನ್ನ ಅವ್ರು ಅರೆಸ್ಟ್ ಮಾಡೋದು ಚಿಂತಿಲ್ಲ. ಅಧ್ಯಕ್ಷ ಅಪರಾಧಿ, ಗೃಹಮಂತ್ರಿ ಅಪರಾಧಿ, ಪ್ರಧಾನಮಂತ್ರಿಯವರು ಅಪರಾಧಿ, ಈ ಕಡೆ ಸಭಾಪತಿ ಅಪರಾಧಿ. ಇವರು ಅಪರಾಧ ಸ್ಥಾನದಲ್ಲಿ ನಿಲ್ಬೇಕೇ ಹೊರತು ನೀವು ಲೋಕಸಭೆಗೆ ಜನರಿಂದ ಆಯ್ಕೆಯಾದಂಥ 100ಕ್ಕೂ ಹೆಚ್ಚು ಲೋಕಸಭಾ ಸದಸ್ಯರನ್ನ ಹೊರಗೆ ಹಾಕಿರ್ತಕ್ಕಂಥದ್ದು ಕಾರಣ ಏನು? ಇದು ನನಗನ್ನಿಸ್ತದೆ ಲೋಕಸಭೆಯ ಸ್ಪೀಕರ್ ಆಗಲಿ, ರಾಜ್ಯಸಭೆಯ ಸಭಾಪತಿ ಆಗಲಿ ಇವರ ವೈಯಕ್ತಿಕವಾದ್ದಲ್ಲ. ಪ್ರಧಾನಮಂತ್ರಿಯವರ ಒತ್ತಡಕ್ಕೆ, ಗೃಹ ಮಂತ್ರಿಯವರ ಒತ್ತಡಕ್ಕೆ ಬಿದ್ದು ಇವರು ಸದನದಲ್ಲಿ ಈ ರೀತಿ ಅತ್ಯಂತ ಅಘೋರವಾದಂಥ ಪ್ರಜಾತಂತ್ರ ವ್ಯವಸ್ಥೆಗೆ ವಿರುದ್ಧವಾದಂಥ ತೀರ್ಮಾನವನ್ನು ಕೈಗೊಂಡಿರೋದು ಇದು ತೀವ್ರ. ಈ ದೇಶ ಒಂದು ರೀತಿ ತುರ್ತು ಪರಿಸ್ಥಿತಿಯನ್ನು ನೋಡ್ತಾ ಇದ್ದೇವೆ, ಅದರ ಬೆಳಕನ್ನು ಕಾಣ್ತಾ ಇದ್ದೇವೆ. ಇದು ತುರ್ತು ಪರಿಸ್ಥಿತಿಗೆ ಸಮ ಅಂತೇಳಿ ಒತ್ತಾಯವಾಗಿ ಹೇಳ್ತಾ ಇದ್ದೀನಿ.
ಸರ್, ಈಗ ಖರ್ಗೆನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ.